ಇವತ್ತು ಭಾರತೀಯ ಸಾಹಿತ್ಯ ಲೋಕಕ್ಕೆ, ಕರ್ನಾಟಕದ ಸಾಹಿತ್ಯ ಲೋಕಕ್ಕೆ ಬೇಸರದ ದಿನ. ಕನ್ನಡದ ಸಾಹಿತ್ಯದ ಭೀಮಕಾಯದ ಲೇಖಕ ಇನ್ನಿಲ್ಲ ಎನ್ನುವಂಥ ವಿಷಯವನ್ನು ಯಾರೂ ಕೂಡ ಅರಗಿಸಿಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಆವರಣ ಬಿಟ್ಟು ದೂರ ಸರಿದಿದ್ದಾರೆ ಎಸ್ ಎಲ್ ಭೈರಪ್ಪ ಅವರು. ಬದುಕಿನ ಯಾನವನ್ನು ಮುಗಿಸಿದ್ದಾರೆ ಕನ್ನಡದ ಖ್ಯಾತ ಸಾಹಿತಿ ಪದ್ಮಭೂಷಣ ಎಸ್ ಎಲ್ ಭೈರಪ್ಪ. ತೊಂಬತ್ನಾಲ್ಕು ವರ್ಷ ವಯಸ್ಸಾಗಿತ್ತು, ಇವತ್ತು ವಿಧಿವಶರಾಗಿದ್ದಾರೆ. ಹೃದಯಾಘಾತದಿಂದ ಎಸ್ ಎಲ್ ಭೈರಪ್ಪ ಅವರು ಇಹಲೋಕ ತ್ಯಜಿಸಿದ್ದಾರೆ. ಸರಸ್ವತಿ ಪುತ್ರ ಅಂತ ಕರೆಯಲಾಗ್ತಾ ಇತ್ತು. ಕನ್ನಡದ ಸಾಹಿತ್ಯ ಲೋಕಕ್ಕೆ ಇದು ನಿಜಕ್ಕೂ ತುಂಬಲಾಗದ ನಷ್ಟ. ಭೈರಪ್ಪ ಸೃಷ್ಟಿಸಿದ ಪಾತ್ರಗಳ ಅನಾವರಣವೇ ತುಂಬ ರೋಚಕ. ವಂಶವೃಕ್ಷದ ಮೂಲಕ ಹೊಸ ಸಾಹಿತ್ಯದ ಅನಾವರಣವನ್ನು ಮಾಡಿದರು. ಪರ್ವ, ತಬ್ಬಲಿಯು ನೀನಾದೆ ಮಗನೇ, ಗೃಹಭಂಗ, ಆವರಣ, ವಂಶವೃಕ್ಷ, ತಂತು, ಸಾಕ್ಷಿ, ಅಂಚು, ಧರ್ಮಶ್ರೀ, ಈಗ ಹೇಳ್ತಾ ಹೋದರೆ ಮುಗಿಯೋದೇ ಇಲ್ಲ. ಉತ್ತರಾಖಂಡ ಕೃತಿಯನ್ನು ರಚಿಸಿದ್ದಾರೆ ಡಾಕ್ಟರ್ ಎಸ್ ಎಲ್ ಭೈರಪ್ಪ ಅವರು. ಈಗ ನಮ್ಮೆಲ್ಲರನ್ನ ಬಿಟ್ಟು ಬಾರದ ಊರಿಗೆ ಪ್ರಯಾಣವನ್ನು ಬೆಳೆಸಿದ್ದಾರೆ. ಅವರು ನಮ್ಮೊಂದಿಗೆ ಇಲ್ಲ, ಆದರೆ ಅವರೊಂದು ಅವರು ಸಾಹಿತ್ಯ ಲೋಕಕ್ಕೆ ನೀಡಿದಂಥ ಕೊಡುಗೆಗಳಿದೆಯಲ್ಲ, ನಿಜಕ್ಕೂ ಕೂಡ ಅದು ಅಚ್ಚಳಿಯದ ಸಾಧನೆ. ದೂರ ಸರಿದರು ಮತದಾನ, ಜಲಪಾತ, ನಾಯಿ ನೆರಳು, ನಿರಾಕರಣ, ಗ್ರಹಣ, ಅನ್ವೇಷಣ, ನೆಲೆ, ಅಂಚು, ಸಾರ್ಥ, ಮಂದ್ರ, ಕವಲುದಾರಿ, ಕಾ ಈ ಎಲ್ಲ ಕಾದಂಬರಿಕಾರರಾಗಿರುವಂಥ ಭೈರಪ್ಪ ಅವರು ನಮ್ಮೆಲ್ಲರನ್ನ ಬಿಟ್ಟು ಬಾರದೂರಿಗೆ ಪ್ರಯಾಣವನ್ನು ಬೆಳೆಸಿದ್ದಾರೆ. ಮೈಸೂರು ಬಿಟ್ಟು ಬೆಂಗಳೂರಿನಲ್ಲಿ ಭೈರಪ್ಪ ಅವರು ನೆಲೆಸಿದ್ರು. ಇದಕ್ಕೂ ಕೂಡ ಕಾರಣ ಇತ್ತು. ಕೆಲ ದಿನಗಳ ಹಿಂದೆ ವಯೋಸಹಜ ಆರೋಗ್ಯ ಸಮಸ್ಯೆ ಅವರನ್ನು ಕಾಡ್ತಾ ಇದ್ದಂಥ ಕಾರಣಕ್ಕಾಗಿ ಅವರು ಮೈಸೂರಿನಿಂದ ಬೆಂಗಳೂರಿಗೆ ಶಿಫ್ಟ್ ಆಗಿದ್ರು. ಹಾಗೆಯೇ ಆರೋಗ್ಯ ಹದಗೆಟ್ಟ ಕಾರಣಕ್ಕಾಗಿ ಅವರನ್ನು ಆಸ್ಪತ್ರೆಗೆ ದಾಖಲು ಮಾಡಲಾಗಿತ್ತು. ಆರೋಗ್ಯವಾಗೇ ಇದ್ದರು. ಹಾಗೆಯೇ ಆಸ್ಪತ್ರೆಗೆ ದಾಖಲು ಮಾಡಿದಂಥ ಸಂದರ್ಭದಲ್ಲಿ ಹೃದಯಾಘಾತದಿಂದ ಅವರು ಸಾವನ್ನಪ್ಪಿದ್ದಾರೆ ಎನ್ನುವಂಥದ್ದು ಗೊತ್ತಾಗಿದೆ. ಮರುವಿನ ಕಾಯಿಲೆ ಕೂಡ ಬಂದಿತ್ತು ಅವರಿಗೆ. ತೊಂಬತ್ನಾಲ್ಕು ವರ್ಷ ವಯಸ್ಸಾಗಿತ್ತು. ಹೀಗಾಗಿ ಮರುವಿನ ಕಾಯಿಲೆ ಕೂಡ ಅವರನ್ನು ಆವರಿಸಿತ್ತು ಎನ್ನುವಂಥದ್ದಾಗಿ ಅವರ ಜೊತೆ ಇದ್ದವರು ಆಪ್ತ ಮೂಲಗಳು ಮಾಹಿತಿಯನ್ನು ಕೊಟ್ಟಿದ್ದಾರೆ. ನಿಜಕ್ಕೂ ಇದು ಬೇಸರದ ದಿನ. ಎಸ್ ಎಲ್ ಭೈರಪ್ಪ ಅವರು ಸಾಹಿತ್ಯ ಲೋಕಕ್ಕೆ ನೀಡಿದಂಥ ಕೊಡುಗೆ ವಿಚಾರವಾಗಿ ನಾನು ಹೇಳ್ತಾ ಇದ್ದೆ, ಏನೆಲ್ಲ ಕೊಡುಗೆಯನ್ನು ಕೊಟ್ಟಿದ್ದಾರೆ ಎನ್ನುವಂಥದ್ದಾಗಿ. ಬರೀ ಕನ್ನಡದ ಕನ್ನಡದಲ್ಲಿ ಮಾತ್ರ ಅಲ್ಲ ಇವರ ಬರಹಗಳು, ಕನ್ನಡದಿಂದ ಬೇರೆ ಭಾಷೆಗಳಿಗೆ ಅನುವಾದ ಕೂಡ ಆಗಿತ್ತು. ಭಾರತದ ಅದೆಷ್ಟೋ ಭಾಷೆಗಳಲ್ಲಿ ಎಸ್ ಎಲ್ ಭೈರಪ್ಪ ಅವರು ಬರೆದಂಥ ಬರಹಗಳು ಅನುವಾದ ಆಗಿತ್ತು. ನಿಜಕ್ಕೂ ಭಾರತೀಯ ಸಾಹಿತ್ಯ ಲೋಕಕ್ಕೆ ಇದು ತುಂಬಲಾಗದ ನಷ್ಟ ಅಂತ ಹೇಳಬಹುದು.
ಕನ್ನಡದ ಸಾಹಿತ್ಯದ ಕೊಂಡಿ ಕಳೆಯುತ್ತಾ ಇದ್ದಂತೆ ಇತ್ತ ಅನೇಕರು ಸಂತಾಪವನ್ನು ಸೂಚಿಸಿದ್ದಾರೆ. ಎಸ್ ಎಲ್ ಭೈರಪ್ಪ ಅವರ ಹುಟ್ಟೂರು ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣ ತಾಲೂಕಿನ ಸಂತೆ ಶಿವರ ಎಂಬ ಹಳ್ಳಿಯಲ್ಲಿ. ಸಂತೆ ಶಿವರ ಎಂಬ ಹಳ್ಳಿಯಲ್ಲಿ ಇವರು ಜನಿಸಿದರು. ತೊಂಬತ್ನಾಲ್ಕು ವರ್ಷ ವಯಸ್ಸಾಗಿತ್ತು. ಮೌನವಾದ ಕನ್ನಡದ ಸಾಕ್ಷಿ. ಬಾಳ ಪಯಣವನ್ನು ಪರ್ವ ಸೃಷ್ಟಿಕರ್ತ ಮುಗಿಸಿದ್ದಾರೆ ಅಂತ ಹೇಳಿದರು ಹೇಳೋದು ನಿಜಕ್ಕೂ ಕೂಡ ಬೇಸರದ ವಿಚಾರ. ಎಸ್ ಎಲ್ ಭೈರಪ್ಪ ಅವರು ದೂರ ಸರಿದಿದ್ದಾರೆ. ಕನ್ನಡದ ಹಿರಿಯ ಸಾಹಿತಿ, ಖ್ಯಾತ ಕಾದಂಬರಿಕಾರ ಎಸ್ ಎಲ್ ಭೈರಪ್ಪ ಅವರು ಇನ್ನು ನೆನಪು ಮಾತ್ರ, ನೆನಪಿನಲ್ಲೇ ಹಸಿರು. ಯಾಕಂತ ಹೇಳಿದರೆ ಅದೆಷ್ಟೋ ಯುವ ಸಮುದಾಯ ಓದಿನ ಕಡೆಗೆ, ಸಾಹಿತ್ಯದ ಬಗ್ಗೆ ಹೆಚ್ಚು ಆಸಕ್ತಿ ಹೊಂದೋಕೆ ಪ್ರಮುಖ ಕಾರಣ ಅಂತ ಹೇಳಿದ್ರೆ ಅದು ಎಸ್ ಎಲ್ ಭೈರಪ್ಪ ಅವರು. ಎಸ್ ಎಲ್ ಭೈರಪ್ಪ ಅವರನ್ನು, ಅವರ ಬರಹಗಳನ್ನು ಓದ್ತಾ ಇದ್ದಿದೆಯಲ್ಲ, ಅತ್ಯಂತ ಯುವ ಸಮುದಾಯವೇ ಹೆಚ್ಚು ಅತ್ಯಂತ ಯುವ ಸಮುದಾಯವೇ ಹೆಚ್ಚು ಅವರ ಬರಹಗಳನ್ನು ಓದ್ತಾ ಇದ್ರು. ಎಲ್ರಿಗೂ ಕೂಡ, ಎಲ್ಲ ವರ್ಗದ ಜನರಿಗೂ ಕೂಡ ಭೈರಪ್ಪ ಅವರ ಬರಹಗಳು ಇಷ್ಟ ಆಗ್ತಾ ಇತ್ತು. ಕನ್ನಡ ಸಾಹಿತ್ಯ ಲೋಕ ಇಂದು ಬೇಸರದಲ್ಲಿದೆ. ನಿಜಕ್ಕೂ ಬೇಸರದ ದಿನ ಇವತ್ತು. ಒಂದ ಎರಡ ವಂಶವೃಕ್ಷದ ಮೂಲಕ ಹೊಸ ಸಾಹಿತ್ಯದ ಅನಾವರಣ ಮಾಡಿದಂಥ ವ್ಯಕ್ತಿ. ಪರ್ವ, ತಬ್ಬಲಿಯು ನೀನಾದೆ ಮಗನೇ, ಗೃಹಭಂಗ, ಅನಾವರಣ, ವಂಶವೃಕ್ಷ, ತಂತು, ಸಾಕ್ಷಿ, ಅಂಚು, ಧರ್ಮಶ್ರೀ, ಉತ್ತರಾಖಂಡ ಕೃತಿಯನ್ನು ಭೈರಪ್ಪನವರು ರಚಿಸಿದ್ರು. ದೂರ ಸರಿದಿದ್ದಾರೆ. ಮತದಾನ, ಜಲಪಾತ, ನಾಯಿ ನೆರಳು, ನಿರಾಕರಣ, ಗ್ರಹಣ, ಅನ್ವೇಷಣ, ನೆಲೆ, ಅಂಚು, ಸಾ ಸಾರ್ಥ, ಮಂದ್ರ, ಕವಲು ಕಾದಂಬರಿಕಾರ ಎಸ್ ಎಲ್ ಭೈರಪ್ಪ ಅವರು. ನಾನು ಹೇಳ್ತಾ ಇದ್ದೆ, ಅವರು ಮೈಸೂರು ಬಿಟ್ಟು ಬೆಂಗಳೂರಿಗೆ ಬರೋಕ್ಕೂ ಕಾರಣ ಇತ್ತು. ವಯಸ್ಸಾಗ್ತಾ ಇತ್ತು. ವಯಸ್ಸಾಗ್ತಾ ಇದ್ದಂಥ ಸಂದರ್ಭದಲ್ಲಿ ವಯೋಸಹಜ ಕಾಯಿಲೆಗಳು ಅವರನ್ನು ಕಾಡ್ತಾ ಇದ್ದಂಥ ಸಮಯದಲ್ಲಿ, ಸಣ್ಣ ಪುಟ್ಟ ವಯೋಸಹಜ ಕಾಯಿಲೆಗಳು, ಹೀಗಾಗಿ ಅವರನ್ನು ಮೈಸೂರಿನಿಂದ ಬೆಂಗಳೂರಿಗೆ ಕರ್ಕೊಂಡು ಬರಲಾಗತ್ತೆ ಅಂತ ಹೇಳಿದ್ರೆ ಅವರು ಬೆಂಗಳೂರಿನಲ್ಲೇ ನೆಲೆಸಿರ್ತಾರೆ. ಬೆಂಗಳೂರಿನಲ್ಲಿ ನೆಲೆಸಿ ಚಿಕಿತ್ಸೆಯನ್ನು ಪಡಿತಾ ಇದ್ರು. ಆದರೆ ಇವತ್ತು ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ ಭೈರಪ್ಪನವರು ಎನ್ನುವಂಥ ಮಾಹಿತಿ ಸಿಕ್ಕಿದೆ. ಸಾಕಷ್ಟು ಜನರು ಈಗಾಗಲೇ ಅಂತಿಮ ದರ್ಶನವನ್ನು ಪಡೆದಿದ್ದಾರೆ.
ಮಿಕ್ಕವರೆಲ್ಲ ಸ್ವಲ್ಪ ಜನ ಎಲ್ಲರೂ ಬೇಡ.
ನಾನು ಮೈಸೂರಿನಲ್ಲಿ ನಮ್ಮ ಧರ್ಮದರ್ಶಿಗಳು. ನಾನಲ್ಲಿ ಕವಿತೆ ಹೋದೆ, ಹಾಗಾಗಿ ಕಮ್ಮಿ.
ಅಂದ್ರೆ ಅಲ್ಲೇ ಎಷ್ಟೋ ಜೀವ ಹೋಗ್ಬೇಕಿತ್ತು ಅವಾಗ ಅಲ್ಲಿ ಅಂತಹ ಆಮೇಲೆ ಅಲ್ಲ, ಅಂಥ ದುಡ್ಡು ತೊಂಬತ್ನಾಲ್ಕು ವರ್ಷ ಬದುಕಿ ಎಷ್ಟು ಸಾಹಿತ್ಯ ಕೃತಿಯನ್ನು ಸಾಹಿತ್ಯ ಸಂಪೂರ್ಣವಾದ ಸಾರ್ಥಕವಾದ ಸಾಹಿತ್ಯಿಕ ಜೀವನ.
ಮತ್ತು ಕೊನೆ ಕ್ಷಣದ ತನಕನೂ ಕೂಡ ಎರಡು ಗಂಟೆಗೆ ಮೂರು ಗಂಟೆಗೆ ಬೆಳಗ್ಗೆ ಎದ್ದು ಓದೋರು.
ಈಗಾಗಲೇ ಇನ್ಫೋಸಿಸ್ ಮುಖ್ಯಸ್ಥರಾಗಿರುವಂಥ ಸುಧಾಮೂರ್ತಿಯವರು ಕೂಡ ಎಸ್ ಎಲ್ ಭೈರಪ್ಪ ಅವರ ಅಂತಿಮ ದರ್ಶನವನ್ನು ಪಡೆದಿದ್ದಾರೆ. ಇನ್ನು ಎಸ್ ಎಲ್ ಭೈರಪ್ಪ ಅವರ ಜೀವನ ಹೇಗಿತ್ತು ನೋಡ್ತಾ ಹೋಗೋದಾದರೆ, ಎಸ್ ಎಲ್ ಭೈರಪ್ಪ ಅವರು ಇಪ್ಪತ್ತು ಎಂಟು ಸಾವಿರದ ಒಂಬೈನೂರ ಮೂವತ್ತ ಒಂದರಂದು ಎಸ್ ಎಲ್ ಭೈರಪ್ಪ ಅವರು ಜನಿಸ್ತಾರೆ. ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಇವರ ಜನನ ಆಗುತ್ತೆ. ಪೂರ್ಣ ಹೆಸರು ಸಂತೇಶಿವರ ಲಿಂಗಣ್ಣಯ್ಯ ಭೈರಪ್ಪ ಅಂತ ಇವರ ಪೂರ್ಣ ಹೆಸರು. ಎಸ್ ಎಲ್ ಭೈರಪ್ಪ ಅಂತ ಇವರನ್ನು ಕರೀತಾರೆ. ಸಾಹಿತ್ಯ ಲೋಕದಲ್ಲಿ ಎಸ್ ಎಲ್ ಭೈರಪ್ಪ ಅಂತ ಚಿರಪರಿಚಿತ. ಹಾಸನ ಜಿಲ್ಲೆ ಚನ್ನರಾಯಪಟ್ಟಣದ ಸಂತೇಶಿವರದಲ್ಲಿ ಇವರು ಜನಿಸ್ತಾರೆ. ಸಂತೇಶಿವರ ಎನ್ನುವಂಥ ಪುಟ್ಟ ಹಳ್ಳಿ ಅದು, ಅಲ್ಲಿ ಜನನ ಆಗುತ್ತೆ. ಹುಟ್ಟೂರಿನಲ್ಲೇ ಪ್ರಾಥಮಿಕ ಶಿಕ್ಷಣವನ್ನು ಕೂಡ ಎಸ್ ಎಲ್ ಭೈರಪ್ಪನವರು ಪಡೆದುಕೊಳ್ತಾರೆ. ಹುಟ್ಟೂರಿನಲ್ಲಿ ಪ್ರಾಥಮಿಕ ಶಿಕ್ಷಣವನ್ನು ಪಡೆದು ಮುಂದಿನ ದಿನಗಳಲ್ಲಿ ಮೈಸೂರಿನಲ್ಲಿ ಪ್ರೌಢ ಶಿಕ್ಷಣ ಹಾಗೂ ಕಾಲೇಜು ಶಿಕ್ಷಣವನ್ನು ಪಡಿತಾರೆ. ಮೈಸೂರಿನಲ್ಲಿ ಪ್ರೌಢ ಹಾಗೂ ಕಾಲೇಜು ಶಿಕ್ಷಣವನ್ನು ಪಡಿತಾರೆ. ಅದಾದ ನಂತರದಲ್ಲಿ ಚಿನ್ನದ ಪದಕದೊಂದಿಗೆ ಎಂ ಎ ತೇರ್ಗಡೆಯನ್ನು ಹೊಂದ್ತಾರೆ. ಮಾಸ್ಟರ್ ಆಫ್ ಆರ್ಟ್ಸ್ ಚಿನ್ನದ ಪದಕದೊಂದಿಗೆ ಎಂ ಎ ತೇರ್ಗಡೆಯನ್ನು ಹೊಂದ್ತಾರೆ ಎಸ್ ಎಲ್ ಭೈರಪ್ಪ ಅವರು. ಸತ್ಯ ಮತ್ತು ಸೌಂದರ್ಯ ಮಹಾಪ್ರಬಂಧ ಮೂಲಕ ಡಾಕ್ಟರೇಟ್ ಪದವಿಯನ್ನು ಕೂಡ ಎಸ್ ಎಲ್ ಭೈರಪ್ಪನವರು ಪಡೆದುಕೊಂಡಿದ್ದರು. ಹಾಗೆಯೇ ಇಪ್ಪತ್ತೊಂದು ಕಾದಂಬರಿಗಳನ್ನು ಎಸ್ ಎಲ್ ಭೈರಪ್ಪನವರು ಬರೆದಿದ್ದಾರೆ. ಒಂದಲ್ಲ ಎರಡಲ್ಲ, ಇಪ್ಪತ್ತೊಂದು ಕಾದಂಬರಿಗಳು ಅಂತ ಹೇಳಿದರೆ ಅದು ಸಣ್ಣ ಮಾತಲ್ಲ.
ಇಂಗ್ಲಿಷ್ ಸೇರಿದಂತೆ ಹಲವು ಭಾಷೆಗಳಿಗೆ ಕಾದಂಬರಿ ಅನುವಾದ ಆಗಿದೆ. ಇವರು ಬರೆದಂಥ ಕಾದಂಬರಿಗಳಿದೆಯಲ್ಲ, ಇವರು ಬರೆದಂಥ ಬರಹಗಳಿದೆಯಲ್ಲ, ಇಂಗ್ಲೀಷ್ ಸೇರಿದಂತೆ ಸಾಕಷ್ಟು ಭಾಷೆಗಳಿಗೆ ಅನುವಾದ ಆಗಿದೆ. ಗೃಹಬಂಧ, ವಂಶವೃಕ್ಷ, ನೆಲೆ, ಸಾಕ್ಷಿ, ನಾಯಿ ನೆರಳು, ಹೀಗೆ ಹೇಳ್ತಾ ಹೋದರೆ ಸಾಕಷ್ಟಿವೆ. ತಬ್ಬಲಿಯು ನೀನಾದೆ ಮಗನೇ, ದಾಟು, ಧರ್ಮಶ್ರೀ, ಪರ್ವ. ಪರ್ವ ಅಂತೂ ಸಿಕ್ಕಾಪಟ್ಟೆ ಚರ್ಚೆಗೆ ಗ್ರಾಸವಾದಂಥ ಕಾದಂಬರಿ. ನಿಜಕ್ಕೂ ಕೂಡ ಎಷ್ಟೋ ಜನ ಮೆಚ್ಕೊಂಡಿದ್ದಾರೆ. ಭಿತ್ತಿ ಮುಂತಾದವು ಹಿಂದಿ, ಮರಾಠಿಯಲ್ಲಿಯೂ ಕೂಡ ಜನಪ್ರಿಯ ಆಗಿವೆ. ಕೇವಲ ಕನ್ನಡದಲ್ಲಿ ಮಾತ್ರ ಅಲ್ಲ, ಹಿಂದಿ, ಮರಾಠಿ, ಆಂಗ್ಲ ಭಾಷೆಗೂ ಕೂಡ ಇವರು ಕನ್ನಡದ ಬರಹ ಅನುವಾದ ಆಗಿತ್ತು. ವಂಶವೃಕ್ಷಕ್ಕೆ ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಕೂಡ ಲಭಿಸುತ್ತೆ. ಇದು ಎಸ್ ಎಲ್ ಭೈರಪ್ಪ ಅವರ ಸಾಧನೆ. ದಾಟು ಕಾದಂಬರಿಗೆ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ರಾಜ್ಯ ಹಾಗೆಯೇ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಕೂಡ ಸಿಗುತ್ತೆ, ಅದು ದಾಟು ಕಾದಂಬರಿಗೆ. ಇನ್ನೊಂದು ಕಡೆಯಲ್ಲಿ ಚಲನಚಿತ್ರ ಆಗಿದೆ ಇವರ ಅದೆಷ್ಟು ಕಾದಂಬರಿಗಳು. ವಂಶವೃಕ್ಷ, ತಬ್ಬಲಿಯು ನೀನಾದೆ ಮಗನೇ, ಇದೆಲ್ಲವೂ ಕೂಡ ಕಾದಂಬರಿಗಳಾಗಿವೆ. ಕಾದಂಬರಿಗಳು ಚಲನಚಿತ್ರ ಆಗಿವೆ. ಚಲನಚಿತ್ರವಾಗಿ ಪ್ರಶಸ್ತಿಯನ್ನು ವಂಶವೃಕ್ಷ ಗಳಿಸ್ತು. ತಬ್ಬಲಿಯು ನೀನಾದೆ ಮಗನೇ ಈ ಕಾದಂಬರಿಗಳು ಚಲನಚಿತ್ರ ಆದಮೇಲೂ ಕೂಡ ಪ್ರಶಸ್ತಿಯನ್ನು ಗಳಿಸ್ತು. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಕನಕಪುರದಲ್ಲಿ ನಡೆದಂಥ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನು ಕೂಡ ಇವರು ವಹಿಸಿರ್ತಾರೆ. ಹಾಗೆಯೇ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಸರಸ್ವತಿ ಸಮ್ಮಾನ್ ಇದೆಲ್ಲವೂ ಕೂಡ ಲಭಿಸಿದೆ ಎಸ್ ಎಲ್ ಭೈರಪ್ಪ ಅವರ ಸಾಧನೆಗೆ, ಸಾಹಿತ್ಯ ಲೋಕಕ್ಕೆ ನೀಡಿದ ಕೊಡುಗೆಗೆ. ಪದ್ಮಭೂಷಣ, ಪದ್ಮಶ್ರೀ, ನಾಡೋಜ ಸೇರಿ ಹಲವು ಪ್ರಶಸ್ತಿಗಳು ಎಸ್ ಎಲ್ ಭೈರಪ್ಪ ಅವರ ಸಾಧನೆಗೆ ಸಂದಿವೆ.